ಟಿ ನರಸೀಪುರ ಪಟ್ಟಣದ bjp ಕಚೇರಿಯಲ್ಲಿ bjp ಕಾರ್ಯಕರ್ತರು ವತಿಯಿಂದ ಶ್ರೀರಾಮನವಮಿ ಆಚರಿಸಲಾಯಿತು. ಈ ವೇಳೆ ಶ್ರೀರಾಮನ ಫೋಟೋಗೆ ಪೂಜೆ ಸಲ್ಲಿಸಿ ಸಾರ್ವಜನಿಕರಿಗೆ ನೀರು, ಮಜ್ಜಿಗೆ, ಪಾನಕ, ಹೆಸರು ಬೇಳೆಯನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ bjp ಮುಖಂಡ ಲೋಕೇಶ್, ಕೇಂದ್ರದ ವರಿಷ್ಠರ ಆದೇಶದಂತೆ ಎಲ್ಲಾ ಬೂತ್ ಮಟ್ಟದಲ್ಲೂ ಇಂದು ರಾಮನವಮಿ ಆಚರಿಸಲಾಗಿದೆ. ಪ್ರಧಾನಮಂತ್ರಿ ನರೇಂದ್ರ modi ಅವರು ಮೂರನೇ ಬಾರಿಗೆ ಪ್ರಧಾನಿಯಾಗಲಿ, ಶ್ರೀರಾಮನಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದ್ದೇವೆ, ದೇಶದ ಎಲ್ಲಾ ಜನತೆಗೂ ಒಳಿತಾಗಲಿ ಎಂದು ತಿಳಿಸಿದರು.
ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ಶ್ರೀಯುತ ಮಾದೇಸ್ವಾಮಿ ಅವರ ನಿರ್ದೇಶನದಂತೆ ಟಿ ನರಸೀಪುರ ಭಾಜಪದ ಇನ್ನೂರ ಇಪ್ಪತ್ತೆಂಟು ಬೂತ್ನಲ್ಲೂ ಕೂಡ ನಾವು ಇವತ್ತು ಶ್ರೀರಾಮ ಜನ್ಮ ರಾಮನವಮಿಯನ್ನು, ರಾಮ ಜನ್ಮೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ಅದೇ ರೀತಿ ಟಿ ನರಸೀಪುರ ಪಟ್ಟಣದಲ್ಲಿ ನಾವೇನು ಜಿ ಪಟ್ಟಣದಲ್ಲಿ ಭಾಜಪ ಕಾರ್ಯಾಲಯ ಮಾಡಿದ್ವಲ್ಲ, ಅಲ್ಲಿ ಕೂಡ ರಾಮನವಮಿಯನ್ನು ಆಚರಣೆ ಮಾಡಿದ್ದೀವಿ. ಆಚರಣೆ ಮಾಡಿ ಮಜ್ಜಿಗೆ, ಪಾನಕ ಮತ್ತು ಕೋಸಂಬರಿಯನ್ನು ಎಲ್ಲ ರಾಮ ಭಕ್ತರಿಗೆ ಮತ್ತು ವಿಶೇಷವಾಗಿ ಈ ಪಕ್ಷದ ಕಾರ್ಯಕರ್ತರಿಗೆ ಎಲ್ಲರಿಗೂ ಕೂಡ ಈಗ ವಿತರಣೆ ಮಾಡಿದ್ವಿ ನಮ್ಮ ಪಕ್ಷದ ಎಲ್ಲ ಮುಖಂಡರ ಸಮ್ಮುಖದಲ್ಲಿ. ಶ್ರೀರಾಮ ನಮಗೆ ಏನು ಮೊದಲಿಂದ ಹಳೆಯ ಐನೂರು ವರ್ಷದಿಂದ ಕೇಸ್ನ ತೀರ್ಮಾನ ಮಾಡಿ ಅಯೋಧ್ಯೆಯಲ್ಲಿ ಬೃಹತ್ ದೇವಾಲಯ ಕಟ್ಟಿದ್ದಾರೆ. ಅದಕ್ಕೆ ಲಕ್ಷಾಂತರ ಜನ ವೀಕ್ಷಣೆ ಹೋಗ್ತಾ ಇದ್ದಾರೆ. ಅದೇ ರೀತಿ ರಾಮ ಭಕ್ತರು ಇನ್ನೂ ಹೆಚ್ಚಾಗಲಿ, ರಾಮ ಭಕ್ತರಿಗೆ ಎಲ್ಲರಿಗೂ ಪ್ರೇರಣೆ ನೀಡಿ ಈ ಈ ಸರಿ ಮತ್ತೊಮ್ಮೆ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಲಿ ಅಂತ ನಮ್ಮೆಲ್ಲರ ಆಶೆಯನ್ನ ಶ್ರೀರಾಮ ನೆರವೇರಿಸ್ತಾನೆ ಅಂತ ಈ ಸಮಯದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಕೇಳ್ಕೊಳ್ತೀನಿ.
ಬಿಜೆಪಿಗೆ ಓಟ್ ಹಾಕಿ.